ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳುವಳಿ ವತಿಯಿಂದ ಪತ್ರಿಕಾಗೋಷ್ಠಿ. ಬಂಗಾರಪೇಟೆ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಪ್ರಧಾನ ಕಾರ್ಯದರ್ಶಿ ಜಿ ಚಿಕ್ಕನಾರಾಯಣ ಮಾತನಾಡಿ, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಆವಣಿ ಹೋಬಳಿಯ ದೇವರಾಯ ಸಮುದ್ರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ನೂರ ಎಂಬತ್ತಾರರಲ್ಲಿ ಅಕ್ರಮವಾಗಿ ಗಣಿಗಾರಿಕೆಯನ್ನು ಮಾಡುತ್ತಿರುವ ಮತ್ತು ಸಿಡಿಮದ್ದುಗಳಿಂದ ಸಿಡಿಸಿ ಸಾವಿರಾರು ಮೀಟರ್ಗಳಷ್ಟು ಆಳವನ್ನ ತೆಗೆಯುತ್ತಿರುವ ಕಲ್ಲಿನ ಖನಿಜ ಸಂಪನ್ಮೂಲಗಳನ್ನು ಹೊರ ತೆಗೆಯುತ್ತಿರುವ ಮುಳಬಾಗಿಲು ತಾಲೂಕಿನ ರಾಜೇಶ್ ಸನ್ ಆಫ್ ವರದಪ್ಪ ಜಲ್ಲಿ ಕ್ರಷರ್ ದಂಧೆಯನ್ನ ಮಾಡುತ್ತಿದ್ದು, ಸುಮಾರು ಎಕರೆಗಳಷ್ಟು ಅಕ್ರಮವಾಗಿ ವಶಪಡಿಸಿಕೊಂಡು ಅತಿಕ್ರಮಣ ಸರ್ಕಾರಿ ಗೋಮಾಳವಾಗಿರುತ್ತದೆ. ಅದನ್ನು ಸಹ ಆ ಅವಧಿ ಪ್ರಮಾಣ ಪ್ರವೇಶ ಮಾಡಿ ಅಲ್ಲಿ ಜಲ್ಲಿ ಕ್ರಷರ್ಗಳನ್ನ ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನ ವಂಚನೆ ಮಾಡುತ್ತಿದ್ದಾರೆ ಮತ್ತು ಸರ್ಕಾರದ ಸುತ್ತೋಲೆಗಳನ್ನ ಉಲ್ಲಂಘಿಸಿ ಸರ್ಕಾರದ ಬೊಕ್ಕಸಕ್ಕೆ ತುಂಬಲಾರದ ನಷ್ಟವನ್ನ ಭರಿಸಿದ್ದಾರೆ. ರಾಜೇಶ್ ಸನ್ ಆಫ್ ವರದಪ್ಪ ಎಂಬ ಜಲ್ಲಿ ಕ್ರಷರ್ ಮಾಲೀಕರ ವಿರುದ್ಧ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳುವಳಿಯ ವತಿಯಿಂದ ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳ ಕಚೇರಿಯ ಮುಂದೆ ಸಾಂಕೇತಿಕ ಧರಣಿಯನ್ನ ಹಮ್ಮಿಕೊಳ್ಳಲಾಗುತ್ತದೆ ಎಂದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಉದ್ದೇಶ ಮತ್ತು ಈ ಪತ್ರಿಕೆ ಘೋಷಣೆಯಲ್ಲಿರ್ತಕ್ಕಂಥ ಈ ಸರ್ಕಾರವನ್ನು ಮತ್ತು ಸಮಾಜವನ್ನ ಸಮಾಜವನ್ನ ವಂಚಿಸಿ ವಂಚಕರಾಗಿರುವಂತಹ ರಾಜೇಶ್ ಅವರ ವಿರುದ್ಧ, ಅದರ ಮುಳಬಾಗಿಲು ತಾಲೂಕು ಸಂಬಂಧಪಟ್ಟಂಥ ಜಿ ವಿ ವಿ ಜಲ್ಲಿ ಕ್ರಷರ್ನ ಮಾಲೀಕರಾದಂಥ ರಾಜೇಶ್ ಮ ಸಣ್ಣ ವರದಪ್ಪರವರ ವಿರುದ್ಧ ಮತ್ತು ಈ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ ಅನ್ನೋ ಒಂದು ಕಾರಣದಿಂದಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಗೋಷ್ಠಿ ಅಂದರೆ ಈ ಒಂದು ನಮ್ಮ ನಾಡುವಂಥ ಸರ್ಕಾರಗಳು ಮತ್ತು ನಮ್ಮ ನಾಡುವಂಥ ಸರ್ಕಾರಗಳ ಆಡಳಿತದ ಅವಧಿಯಲ್ಲಿ ಅಧಿಕಾರತ್ವವನ್ನು ವಹಿಸಿರ್ತಕ್ಕಂಥ ಅಧಿಕಾರಗಳ ಅಧಿಕಾರಿಗಳ ದುರ್ಬಳಕೆ ಮತ್ತು ಅಧಿಕಾರಿಗಳ ಅಧಿಕಾರಿಗಳಿಂದ ಅನುಮತಿಗಳನ್ನು ಪಡೆದು ಸಾರ್ವಜನಿಕರನ್ನು ವಂಚಿಸುತ್ತಿರುವ ಮತ್ತು ಸಮಾಜವನ್ನು ವಂಚಿಸುತ್ತಿರುವ, ಸರ್ಕಾರವನ್ನು ವಂಚಿಸುತ್ತಿರುವ ಯಾರೇ ಆಗಲಿ ಭೂಮಾಲೀಕರ ವಿರುದ್ಧ, ಆ ಯಾರೇ ಆಗಿರಲಿ, ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಮಾಜವನ್ನು ವಂಚಿಸುವಂಥವರ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಈ ಒಂದು ಸಮಾಜದ ಘಾತಕ ಶಕ್ತಿಗಳಾದಂಥ ಮುಳಬಾಗಿಲು ತಾಲೂಕಿನ ಚೋಳಂಗುಂಟೆ ಸರ್ವೆ ನಂಬರ್ಗೆ ಸಂಬಂಧಪಟ್ಟ ಸಂಬಂಧಪಟ್ಟಂಥ ಆವಣಿ ಹೋಬಳಿಗೆ ಸೇರಿದ ಸರ್ವೆ ನಂಬರ್ ಆ ಸರ್ವೆ ನಂಬರ್ಗಳ ಸಮುದ್ರಕ್ಕೆ ಸಂಬಂಧಪಟ್ಟಂತ ಕೆಲವು ಸರ್ವೆ ನಂಬರ್ಗಳಿದೆ. ಆ ಸರ್ವೆ ನಂಬರ್ಗಳಲ್ಲಿ ಅಕ್ರಮವಾಗಿ ಗಣಿಗಾರಿಕೆಯನ್ನು ಮಾಡಿ ಈ ಸಮಾಜದ ಒಳಿತಿಗಳನ್ನು ಒಳಿತಿಗಾಗಿ ಇರ್ತಕ್ಕಂಥ ಪರಿಸರ ಮಾಲಿನ್ಯವನ್ನು ನಿಯಂತ್ರಣ ಅಂದರೆ ಮಾಲಿನ್ಯ ಮಾಡಿರ್ತಕ್ಕಂಥ ಮಾಡುತ್ತಿರುವಂತಹ ರಾಜೇಶ್ ಸನ್ನಪ್ಪ ವರದಪ್ಪ ಎಂಬಂತ G V V G V V ಜಲ್ಲಿ ಕ್ರಷರ್ ಮಾಲೀಕರು, ಜಿ ವಿ ವಿ ಜಲ್ಲಿ ಕ್ರಷರ್ ಮಾಲೀಕರಾದ ಮತ್ತು ಪಿ ಡಬ್ಲ್ಯೂ ಡಿ ಗುತ್ತಿಗೆದಾರರು ಕೂಡ ಆಗಿದ್ದಾರೆ ಅಂತ ಬಿಟ್ಟ ಈ ವಿಷಯ ಕೇಳಿಬಂದೈತೆ. ಅಂತ ಗುತ್ತಿಗೆದಾರರಾದಂತಹ ಭ್ರಷ್ಟ ಕೀಚಕ, ಈ ಸಮಾಜದ ವಂಚಕ, ಈ ಭೂ ಸಂಪನ್ಮೂಲಗಳನ್ನು ಸಿಡಿಮದ್ದುಗಳಿಂದ ಸಿಡಿಸಿ ಹೊರತೆಗೆದು ಸಾವಿರಾರು ರೂಪಾಯಿಗಳಿಗೆ ಮಾತ್ರವಲ್ಲದೆ ಕೋಟ್ಯಾಂತರ ರೂಪಾಯಿಗಳಿಗೆ ಮಾರಾಟ ಮಾಡುತ್ತಿರುವಂತಹ ಮುಳಬಾಗಿಲು ತಾಲೂಕಿನ ರಾಜೇಶ್ ಸನ್ನಪ್ಪ ವರದಪ್ಪನವರ ವಿರುದ್ಧ ನಮ್ಮ ಹೋರಾಟ ಮತ್ತು ಈ ಅಕ್ರಮವಾಗಿ ನಡೆಸುತ್ತಿರುವ ಗಣಿಗಾರಿಕೆ ಗಣಿ ಮಾಲೀಕರಾದಂಥ ರಾಜೇಶ್, ಇಂಥ ರಾಜೇಶ್ ಅವರು ಸುಮಾರು ಸರ್ಕಾರದ ಸುತ್ತೋಲೆಗಳನ್ನು ಹೊರತುಪಡಿಸಿ ಇದಕ್ಕೆ ಪ್ರೇರಣೆ ನೀಡುತ್ತಿರುವ ಈ ಗುರು ಗಣಿಗಾರಿಕೆಗೆ ಪ್ರೇರಣೆ ನೀಡುತ್ತಿರ್ತಕ್ಕಂಥ ಗಣಿ ಮತ್ತು ಭೂ ವಿಜ್ಞಾನ ಇಲಾಖಾ ಅಧಿಕಾರಿಗಳಾದಂಥ ಇಲಾಖಾಧಿಕಾರಿಗಳು ಸಂಪೂರ್ಣ ಸಂಪೂರ್ಣವಾಗಿ ಇಲಾಖಾಧಿಕಾರಿಗಳು ಎಲ್ಲರನ್ನೂ ಸೇರಿಸ್ತಾರೆ. ಗಣಿ ಮತ್ತು ಭೂ ಅಧಿಕಾರಿಗಳು ದಯವಿಟ್ಟು you mind it sir, ದಯವಿಟ್ಟು ಈ ಒಂದು ಎಂಬತ್ತಾರು ನೂರ ಎಂಬತ್ತಾರರ ಸ್ಕೆಚ್ಚಿನಲ್ಲಿ ಒಳಪಟ್ಟಂತೆ ಒಳಪಟ್ಟಿರ್ತಕ್ಕಂಥ ಜಮೀನಿನಲ್ಲಿ ಏಳುನೂರ ಇಪ್ಪತ್ತೆರಡು ಸರ್ವೆ ನಂಬರು ಅಥವಾ ಸ್ಕೆಚ್ ನಂಬರ್ ಗೊತ್ತಿಲ್ಲ, ಅದರಲ್ಲಿ ಕಾಮರ್ತಿ ಸಣ್ಣ ಚನ್ನವೀರಪ್ಪ ಎಂಬುವರಿಗೆ ಒಂದು ಎಕರೆ ಮೂವತ್ತು ಗುಂಟೆ ಇದೆ. ಅದನ್ನು ಇವರೇ ಕಬಳಿಸಿದ್ದಾರೆ. ಯಾರು? ಈ ರಾಜೇಶ್ ಸಣ್ಣ Varadappa G V V ಜಲ್ ಕ್ರಷರ್ ಮಾಲೀಕರು, ಅದನ್ನು ಕಬಳಿಸಿದ್ದಾರೆ. ಶ್ರೀನಿವಾಸ್ ಸಣ್ಣ ತಿಮ್ಮರಾಯಪ್ಪ ಅವ್ರದ್ದು ಸೇಮ್ ಒಂದು ಎಕರೆ ಮೂವತ್ತು ಗುಂಟೆ, ಸರ್ವೆ ನಂಬರ್ ಏಳು ನೂರ ಇಪ್ಪತ್ತು. ಅದು ಯಾವ ರೀತಿ ಬಂತಂತ ಗೊತ್ತಿಲ್ಲ, ಅದು ತನಿಖೆ ಆಗಬೇಕು. ವಿ ರಾಜೇಶ್ ಸಣ್ಣ ವರದಪ್ಪ ಇವ್ರದೇ ಸ್ವಯಾರ್ಜಿತ ಸ್ವತ್ತು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇದು ಸರ್ಕಾರದ ಗೋಮಾಳ ಅಂತಲೂ ಗೊತ್ತಿಲ್ಲ, ಸ್ವಯಾರ್ಜಿತ ಅಂತ ಗೊತ್ತಿಲ್ಲ, ಯಾವ ರೀತಿ ಬಂತನ್ನೋದನ್ನ ದಯವಿಟ್ಟು ಇದನ್ನ ತನಿಖೆ ಆಗಬೇಕು. ಎರಡು ಎಕರೆ ಸರ್ವೆ ನಂಬರ್ ಏಳುನೂರ ಹತ್ತೊಂಬತ್ತು. ರತ್ನಮ್ಮ ಕೋಂ ಶಂಕರಪ್ಪ ಮೂರು ಎಕರೆ ಹತ್ತು ಗುಂಟೆ ಜಮೀನು, ಅದರಲ್ಲಿ ಈ ಸರ್ವೆ ನಂಬರ್ ಏಳುನೂರ ಹದಿನೆಂಟು, ಇನ್ನು ಏಳುನೂರ ಒಂಬತ್ತಿದೆ, ಏಳುನೂರ ಎಂಟಿದೆ, ಏಳುನೂರ ಹತ್ತಿದೆ, ಏಳುನೂರ ಹನ್ನೊಂದಿದೆ, ಏಳುನೂರ ಹನ್ನೆರಡಿದೆ, ಇನ್ನು ಮುಂತಾದ ಸರ್ವೆ ನಂಬರ್ಗಳ ಒಳಪಟ್ಟಂತೆ ಜಮೀನನ್ನು ಕಬಳಿಸತಕ್ಕಂಥ ಕದೀಮ, ಈ ಒಂದು ವಂಚಕ, ಈ ಭೂ ಸ್ವಾಧೀನ ಪ- ಸರ್ಕಾರ ಭೂ ಸ್ವಾಧೀನ ಸರ್ಕಾರದ ಭೂಮಿಗಳನ್ನು ಸ್ವಾಧೀನಪಡಿಸಿಕೊಂಡಿರ್ತಕ್ಕಂಥ, ಅಕ್ರಮವಾಗಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡಿರ್ತಕ್ಕಂಥ ಈ ಒಂದು G V V gel crusher ಮಾಲೀಕರಾದಂಥ ರಾಜೇಶ್ ರವರಿಗೆ ಯಾವ ರೀತಿ ಇಷ್ಟೆಲ್ಲ ಸರ್ವೆ ನಂಬರ್ಗಳು ಬಂತು? ಅವರು ಸಿಡಿ ಮದ್ದುಗಳಿಂದ ಸಿಡಿಸಿ ಸಾವಿರಾರು ಮೀಟರ್ಗಳಷ್ಟು ಆಳವನ್ನ ಸಿಡಿಮದ್ದುಗಳನ್ನು ಸಿಡಿಸಿ ಹೊರೆ ತೆಗೆದಿರ್ತಕ್ಕಂಥ ಈ ಒಂದು ಕೀಚಕ ವಿ ರಾಜೇಶ್ ಅವರ ವಿರುದ್ಧ ನಮ್ಮ ಹೋರಾಟ ಮಾಡ್ತಿದ್ದೀವಿ. ದಯವಿಟ್ಟು ಇದನ್ನೆಲ್ಲ ಅತಿ ಶೀಘ್ರವಾಗಿ ನಾವು ಯಾರು ಹೇಳಿದ್ವೋ ಸಂಬಂಧಪಟ್ಟಂಥ ಅಧಿಕಾರಿಗಳೆಲ್ಲ ಅತಿ ಶೀಘ್ರವಾಗಿ ನಾನು ನೀವು ನೀಡಿರ್ತಕ್ಕಂಥ ಈ ಪತ್ರಿಕೆ ಹೇಳಿಕೆ ಎಷ್ಟರ ಮಟ್ಟಿಗೆ ಸತ್ಯ ಎನ್ನುವುದನ್ನು ನೀವು ಅರಿತುಕೋಬೇಕಂತ ರೀತಿಯಲ್ಲಿದ್ದರೆ ಅತಿ ಶೀಘ್ರವಾಗಿ G V V gel crusher ಮಾಲೀಕರ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಅತಿ ಶೀಘ್ರವಾಗಿ ಅದನ್ನು ತೆರವುಗೊಳಿಸಬೇಕು, ಮುಟ್ಟುಗೋಲು ಹಾಕಬೇಕಂತ ಹೇಳ್ಬಿಟ್ಟು. ಮುಟ್ಟುಗೋಲು ಹಾಕೋದು ಸಾಲದು, ಅದು ಎಷ್ಟು ವಂಚಿಸಿದರೆ ವಂಚಿಸಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳ ಹಣವನ್ನು ಸರ್ಕಾರಕ್ಕೆ ಮತ್ತೆ ಮರುಪಾವತಿಸುವಂಥ ರೀತಿಯಲ್ಲಿ ನೀವು ಅಧಿಕಾರಿಗಳು ಶಿಸ್ತಿನ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.